ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು. ಏಯ್, ಏನ್ ನೋಡ್ತಾ ಇದ್ಯಾ? ಏನ್ ಹಿಂಗ್ ಹಿಂಗಂದ್ರೆ?
ಬೋನಸ್.
ಬೋನಸ್? ಆ, ನೀನ್ ಮಾಡೋ ಕೆಲ್ಸಕ್ಕೆ ಸಂಬಳನೇ ವೇಸ್ಟು, ಅದ್ರಲ್ಲಿ ಬೋನಸ್ ಬೇರೆ ಕೇಳ್ತೀಯಾ? ಹೋಗಲ್ಲ ಬೋಗಸ್.
ಆ ಕೆಲ್ಸಕ್ಕೆ ಸೇರ್ಸ್ಕೋಬೇಕಾದ್ರೆ ಹೇಳ್ಬಿಟ್ಟೆ, ಅದ್ ಕೊಡ್ತೀನಿ ಇದ್ ಕೊಡ್ತೀನಿ ಏನೇನೋ ಕೊಡ್ತೀನಿ ಅಂತ.
ಏನಂತ ಏನಂತ? ಅಟೆಂಡೆನ್ಸ್ ಬೋನಸ್ ಕೊಡ್ತೀನಿ, ಗ್ರಾಚ್ಯುಟಿ ಕೊಡ್ತೀನಿ, ಪಿ ಎಫ್ ಕೊಡ್ತೀನಿ, ಇನ್ನು ಏನೇನೋ ಕೊಡ್ತೀನಿ ಅಂತ ಹೇಳಿದ್ದೆ. ಈಗೇನು ಕೊಡಲ್ಲ, ಮರ್ಯಾದೆಯಿಂದ ಜಾಗ ಖಾಲಿ ಮಾಡು.
ಅಣ್ಣ ಅಣ್ಣ ಅಣ್ಣ, ಬೋನಸ್ ಆದ್ರೂ ಕೊಟ್ಬಿಡಣ.
ಕೊಡಲ್ಲ ಅಂದ್ರೆ ಏನ್ ಮಾಡ್ತೀಯಾ?
ಆ ಯೂನಿಯನ್ ಕಂಪ್ಲೇಂಟ್ ಮಾಡ್ತೀನಿ.
ನೀನು ನಿನ್ ಯೂನಿಯನು ನನ್ನ ಏನೋ ಮಾಡಂಗಿದ್ದೀರಾ?
ಏ, ನಿನ್ ಕಂಪನಿ ಮುಚ್ಚಿಸ್ಬಿಡ್ತೀನಿ, ನೋಡ್ತಾ ಇರು.
ಆ ಅಯ್ಯೋ ನಿನ್ನ ಬೇಕು ಪೊನ್ ತಗೊಂಬಂದು.
ಏ ಏ ಹೋಗಯ್ಯ ಹೋಗಯ್ಯ ಹೋಗಯ್ಯ, ನೀನಂತ ಡಬ್ಬ ಕಂಪ್ನಿ ಸಾವಿರ ಕಂಪ್ನಿ ಸಿಗುತ್ತೆ ನಮ್ಗೆ. ಕೆಲ್ಸಗಾರರಿಗೆ ಕೆಲಸ ಸಿಗಲ್ವಾ?
ಏಯ್ ಏಯ್
ಓಯ್, ನಾನು ನಿನ್ನ ಮೇಲೆ ಕೆಲ್ಸಕ್ಕೆ ಬಂದಿದ್ದೀನಿ.
ಅಂದ್ರೆ ನಾನ್ ಸಾಯಿಸ್ಬೇಕು ಅಂತ ಪ್ಲಾನಕ್ಕೆ ಬಂದಿದ್ಯಾ?
ಏ ಸುಮ್ಮನೆ ಕೂತ್ಕೋ. ನಾನೊಂದು ದೊಡ್ಡ ಡೀಲ್ ಒಪ್ಕೊಂಡ್ ಬಂದಿದ್ದೀನಿ.
ಏನ್ ಡೀಲು?
ಆ ಆ ಡೀಲ್ ಏನಾದ್ರು ನಿನಗೆ ಒಪ್ಸಿದ್ರೆ ನಿನ್ನ ರೇಂಜೇ ಚೇಂಜ್ ಆಗ್ಬಿಡುತ್ತೆ.
ಏನ್ ಡೀಲ್ ಅದು?
ಅಂದ್ರೆ ನೀನ್ ನನಗೆ ಕರೆಕ್ಟಾಗಿ ಕಮಿಷನ್ ಕೂಯಿದ್ರೆ, ಇಲ್ಲ ಅಂದ್ರೆ ಹವಾಲಾ ಕಂಪನಿ ಕೊಟ್ಬಿಡ್ತೀನಿ.
ಇಲ್ಲಾಂದ್ರೆ ಏಯ್ ಬೇಡ ಕಣೋ, ಅಂದಾಗೆ ಗಿರಾಕಿ ಎಲ್ಲಿದ್ದಾರೆ?
ಹೊರಗಡೆ ಕಾಯ್ತಾ ಇದ್ದಾರೆ.
ಓಹೋ ಕರಡಿ, ನಿನ್ನ ನನ್ನ ಹೊಟ್ಟೆಲ್ ಹುಟ್ಟಿದ ಮಗನ್ ತರ ನೋಡ್ಕೊತಾ ಇದ್ದೀನಿ ಇಲ್ವೋ ಹೇಳೋ? ಆ
ಕೂತ್ಕೊಳ್ಳಿ ಸಾಕು, ಗಂಭೀರವಾಗಿ ಕೂತ್ಕೊಳ್ಳಿ. ಅವ್ರು ಬಂದಾಗ ಜಾಸ್ತಿ ಮಾತಾಡ್ಬಿಡಿ. ಅವ್ರು ಏನೇನು ಕೊಡ್ತಾರೆ ಎಲ್ಲ ತಗೊಳ್ಳಿ, ಆಮೇಲೆ ಕಮಿಷನ್ ಮಾತ್ರ ಕರೆಕ್ಟ್ ಆಗಿ ಕುಯ್ದ್ಬಿಡಿ.
ಆಯ್ತು ಆಯ್ತು, ಓಕೆ.
ಓಕೆ? ಹಂಗೆ ಮೂರು ಮಿರಿಂಡ ತರ್ಸು. ಡೀಲ್ ಮಾಡ್ಬಿಟ್ಟೆ.
ಯಾವ ಡೀಲು?
ಅಲ್ಲ ಸರ್, ಅವ್ರನ್ನ ಡೀಲ್ ಮಾಡ್ಬಿಟ್ಟೆ, ನನಗೆ ಮಾತ್ರ ಕಮಿಷನ್ ಕೊಟ್ಬಿಡಿ ಸರ್.
ಇಬ್ಬರಿಗೂ ಕೊಡ್ತೀನಿ, don't worry.
Sir sir ಇಬ್ರಿಗೂ ಬೇಡ ಸರ್, ಅವನು ಒಟ್ಟೊಟ್ಟಿಗೆ ನುಂಗ್ಬಿಡ್ತಾನೆ ಸರ್. ನನಗೆ ಸೆಪರೇಟ್, ಅವನಿಗೆ ಸೆಪರೇಟ್ ಕೊಟ್ಬಿಡಿ sir.
ಸಪ್ರೇಟಾ? ಕೊಡ್ತೀನಿ ಬಿಡು. ನಡಿ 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 ನಡಿ.
Thank you thank you sir. ಬನ್ನಿ ಸರ್, ಬನ್ನಿ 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 ಬನ್ನಿ.
ನಮಸ್ಕಾರ, ಬನ್ನಿ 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 ಬನ್ನಿ.
ನೀವು
ನಾನು all in all company proprietor colourful Khanappa ಅಂತ.
ಈ ಹೆಚ್ ಎಂ ಟಿ ರೋಡಲ್ಲಿ ಒಂದು ವರ್ಡಿಂಗ್ ನೋಡಿದ್ವಿ, ಆ ಪೇಂಟಿಂಗ್ ಮಾಡಿಸಿದ್ದು ನೀವೇನಾ?
ನಾವೇ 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 ಮಾಡ್ತಿದ್ದು.
Shut up! ಇಬ್ರು ವಿ ಐ ಪಿ ಮುಂದೆ ನಂದಲಿಕ್ಕಿಂತ ಬರ್ತಾ ಇದೆಯಲ್ಲ, ನಾಚಿಕೆ ಆಗಲ್ಲ ನಿನ್ಗೆ? Shut up and go out. ಆ ಪೇಂಟ್ ಮಾಡಿಸಿದ್ದು ನಾನೇ, ನಿಮ್ಗೆ ಲೈಕ್ ಆಯ್ತಾ? ಓಕೆನಾ?
ಎಸ್ ಎಸ್, ತುಂಬಾ ಲೈಕ್ ಆಗಿದೆ. ಆ, ಆ ಪೇಂಟಿಂಗ್ ಅಲ್ಲಿರೋ ಹುಡುಗಿ
ಆ ಹುಡುಗಿನೂ ಲೈಕ್ ಆಗೋಗ್ಬಿಟ್ಲಾ? You don't worry, non negotiate ಮಾಡಿ ನಿಮ್ ಕಂಪ್ನಿಗೆ ಮಾಡ್ಲಾಕ್ ಬರೋ ಹಾಗೆ ಮಾಡ್ತೀನಿ. ಎಸ್.
ನೀವಾಗೆ ಆ ಹುಡುಗಿ ಪೇಂಟ್ ಮಾಡಿಸಿದ್ರು ಇಲ್ಲ ಅವಳಾಗೇನೆ?
No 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 no, ನಾನೇ ಮುಂದೆ ನಿಂತು ಆ ಪೇಂಟಿಂಗ್ ಮಾಡಿಸಿದ್ದು. ಆ
ಸ್ವಲ್ಪ ಎದ್ ನಿಂತ್ಕೋತೀರಾ?
ಅಗ್ರಿಮೆಂಟ್ ಮಾಡೋದಕ್ಕ?
ಅಗ್ರಿಮೆಂಟ್ ಏನು, ಅವಾರ್ಡೇ ಕೊಡ್ತೀನಿ.
ನನ್ ಮಕ್ಕಳ, ನೀವು ಮದುವೆ ಮಾಡ್ಸಕ್ ಹೋಗಿ ನಾನ್ ಚಟ ಕಟ್ಕೊಂಡಾಯ್ತು.
ಅಯ್ಯೋ ಅಯ್ಯೋ, ನಿಮ್ಮ ಬುಲ್ಡೋಸರ್ ತರ ಮೇಲ್ ಬಿದ್ದಿದ್ರೆ ಹೆಂಗೆ ಎದ್ದೇಳೋದು?
ಎತ್ತೋಗಿಟ್ಬಿಡ.
ಎತ್ತರ ಕೈನ.
ಆ ಅಮ್ಮ,
ಏನ್ರಿ ಕಣಪ್ಪ, ಹೇಗಿದ್ದೀರಾ?
ಆಪ, ಅಯ್ಯೋ, ಹೆಂಗೋ ಈ ದಿವಸ. ಅಪ್ಪ, ಅಮ್ಮ,
ಸರ್ ಬಿಲ್ಲು ನಿಮ್ಮದೇ Thirteen thousand.
ಯಾರ್ದಮ್ಮ ಬಿಲ್ಲು? ಎಷ್ಟಮ್ಮ ಆಗಿದೆ?
Sir, ನಿಮ್ಮ ಫ್ರೆಂಡ್ಗೆ ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗಿದೆ.
ಸ್ಕ್ಯಾನಿಂಗು ಯಾರಿಗಮ್ಮ? ಆ ಚೋಟುದ್ದ ಇದಾರಲ್ಲ ಆನಂದ್ ಮಗನ್ಗ?
ಹೌದು ಸರ್.
ಅಯ್ಯೋ, ಸತ್ರ ಸಾಯ್ತಾನ ಹೋಗಮ್ಮ, ಅವನೇನ್ ವಿ ಐ ಪಿ ಅಲ್ಲ. ಲೇ ಗಣೇಶ,
ಏ ಮುಚ್ಚ್ರ ಬಾಯ್, ಅವನು ಇವಾಗ ಮಾತಾಡೋ ಪರಿಸ್ಥಿತಿಲಿ ಇಲ್ಲ.
ಅಯೋಗ್ ನನ್ ಮಕ್ಳ, ನಿಮ್ ಗುಜ್ರಿ ಸೋಕಿಯಿಂದ ರಸ್ತೆ ಪಕ್ಕದಲ್ಲಿ ಆ ಹುಡುಗಿ ಫೋಟೋ ಬರ್ದಿದ್ದಕ್ಕೆ ಕೊಟ್ರು ನಮ್ಗೆ ಈ ದುರವಸ್ಥೆ ಬಂದಿದ್ದು. ಆದ್ರೆ ತಪ್ಪೆಲ್ಲ ನಂದೇ ಅಂತೀಯ ಮಗನೇ?
ಹೌದು.
ಜಾರ್ಸ್.
ಗಣೇಶ ಹೇಳ್ತಿರೋದು ಕರೆಕ್ಟ್ ಆಗೇ ಇದೆ. ಅವನು ಆ ಹೋರ್ಡಿಂಗ್ ನ ಇರೇಸ್ ಮಾಡ್ತೀನಿ ಅಂತ ಹೇಳ್ದ. ಆದ್ರೆ ನೀವು ದುಡ್ಡಿನ ಆಸೆಗೋಸ್ಕರ ಹೊಸ ಮಾಡಲು, ಹೊಸ ಹುಡುಗಿ ಚೆನ್ನಾಗಿದ್ದಾಳೆ, ಹಾಗೆ ಹೀಗೆ ಪೇಂಟಿಂಗ್ ಮಾಡು ಅಂತ ನೀವ್ ತಾನೇ ಹೇಳಿದ್ದು. ಅದಕ್ಕೆ ನಾವೆಲ್ಲ ಅನ್ಭವಿಸ್ತಿರೋದು.
ಏ ಸಂಜು, ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋ. ಡಾಕ್ಟ್ರೆ, ಎಲ್ಲ ನನ್ ಮಕ್ಕಳು ಓಡಿಸ್ಬಿಡಿ, ಎಲ್ಲ ಹುಚ್ಚರಾಗ್ಬಿಟ್ಟವ್ರೆ.
ಯಾಕೆ ಸುಮ್ನೆ ಏನೇನೋ ಹೇಳ್ತೀರಾ? ಆ ನೀವು ಹುಚ್ಚರು,
ಏ ನಿನ್ಗೆ ಹುಚ್ಚಿರೋದು.
ಏ ಈ ಹುಚ್ಚರು ನನ್ ಮಕ್ಳ.
ನಾವಲ್ಲ. ಓಹೋ, ಸುಮ್ನೆ ರೀ.
ಅಯ್ಯಯ್ಯೋ, ಯಾಕೆ ನೀವು ನೀವೇ ಜಗಳ ಮಾಡ್ಕೊಳ್ತೀರಾ?
ಏಯ್,
ಏನಾಯ್ತು? ಬಿಲ್ ಕಟ್ಬೇಕು ಅಷ್ಟೇ ತಾನೇ, ನಾನ್ ಕಟ್ತೀನಿ.
ಅಯ್ಯೋಯ್ಯೋ ಬೇಡ ತಾಯಿ, ನೀವ್ಯಾಕೆ ಬಿಲ್ ಕಟ್ತೀರಾ? ಈ ನನ್ ಮಕ್ಕಳನ್ನೆಲ್ಲ ಕೆಲ್ಸಕ್ಕೆ ಇಟ್ಕೊಂಡಿದ್ದ ತಪ್ಪಿಗೆ ನಾನ್ ಕೊಡ್ತೀನಿ.
ಏ ಅವ್ರಿಗೇನಮ್ಮ ದುಡ್ಡು ಕಡಿಮೆ, ಕೆಲಸದವ್ರ ದುಡ್ಡು ತಗೊಂಡು ಕಟ್ಬೇಕಾಗಿರೋ ಪರಿಸ್ಥಿತಿ ಅವ್ರಿಗೇನೂ ಇಲ್ಲ.
ತಗೊಮ್ಮ. ಊರ್ವಶಿ, ಬಿಲ್ ಕಟ್ಟೋದಕ್ಕೆ ದುಡ್ಡನ್ನ ನಾನ್ ಕೊಟ್ಟೆ ಅನ್ನೋದು ಮಾತ್ರ ಮರಿಬೇಡಮ್ಮ.
ಹ್ಞೂ ಹ್ಞೂ.
ಊರ್ವಶಿ ಕೊಡಿಲಿ. ನೋಡಿ, ಇದರಲ್ಲಿ ತಿಂಡಿ ಇದೆ, ನಾನ್ ಬಿಲ್ ಕಟ್ಬಿಟ್ಟು ಬರ್ತೀನಿ, ನೀವು ತಿಂತಾ ಇರಿ. ಹ್ಮ್.
ಥೂ, ಬೇಕುಪ್ಪ, ಯಾಕಷ್ಟು ಆತರ ಮಾಡ್ತೀಯ? ನಿಧಾನಕ್ಕೆ ತೆಗಿಬಾರ್ದಾ? ನನ್ ಕೈಲಿ ಕೊಡು, ನಾನ್ ನಿಧಾನಕ್ಕೆ ತೆಗಿತೀನಿ.
ಬನ್ನಿ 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 ಬನ್ನಿ, ಬೇಗ ಬನ್ನಿ ಬೇಗ ಬನ್ನಿ. ಎಕ್ಸ್ಕ್ಯೂಸ್ ಮಿ ಸರ್, ಇಲ್ಲಿ ಕನ್ನಡ ಗೌಡ್ರು ಇದ್ದಾರಾ? I mean C I ರುದ್ರೇಗೌಡ್ರು ಇದ್ದಾರಾ?
ಬಾಯಿ ಮುಚ್ಚು, ನಂದಲ್ಲ ನಿಂದು. ನಾನು ಯಾರು ಗೊತ್ತಾ?
ನೀವ್ ಯಾರು ಅಂತ ನನಗ್ ಗೊತ್ತು, ಅವ್ರಿಗೇನ್ ಗೊತ್ತು? ಬಾಯಿ ಬಿಟ್ಟು ಹೇಳಿ.
ನಾನು ಕಲರ್ಫುಲ್ ಕಣ್ಣಪ್ಪ ಅಂತ, all in all company proprietor. ತಮಿಳುನಾಡಲ್ಲಿ ರಜನಿಕಾಂತ್ ಎಷ್ಟು ಫೇಮಸ್, ಕರ್ನಾಟಕದಲ್ಲಿ ನಾನು ಅಷ್ಟೇ ಫೇಮಸ್.
ಅದ್ ಸರಿ, ಏನಾಗ್ಬೇಕೀಗ?
ಅದು ಇಲ್ಲಿ ವಿಚಾರಿಸ್ದಾಗ ಗೊತ್ತಾಯ್ತು ಇಲ್ಲಿನ ಸಿ ಐ ಕನ್ನಡದವರು ಅಂತ. ಅದಕ್ಕೆ ಅವ್ರನ್ನ ಮೀಟ್ ಮಾಡೋಣ ಅಂತ ಬಂದ್ವಿ.
ಒಂದ್ ನಿಮಿಷ ಇಲ್ಲ ರೀ, ಕೇಳ್ಕೊಂಡ್ ಬರ್ತೀನಿ.
ಸರಿ ಸರಿ. ತಮಿಳ್ನಾಡು ರಜನಿಕಾಂತ್ ಅವರೇ, ಎಲ್ಲಿ ಹೋಗ್ತಾ ಇದ್ದೀರಾ?
ಏಯ್, ನನ್ನ ರೇಂಜು ಅವ್ರ ರೇಂಜು ಈಕ್ವಲ್, ಇಬ್ರು ಡಿಸ್ಕಸ್ ಮಾಡಿ ಬರೋವರೆಗೂ ನೀವಿಲ್ಲೇ ವೆಯ್ಟ್. ಚಿಲ್ರೆ ನನ್ ಮಗನೇ. ನಾನ್ ಕಲರ್ಫುಲ್ ಕಣ್ಣಪ್ಪ ಅಂತ.
ಹ್ಮ್ ಟೈಮ್ ಇಲ್ಲ, ಬೇಗ ಹೇಳು.
ನಮಸ್ಕಾರ ಸರ್. ತಾವು ತುಂಬಾ ಮೃದು ಸ್ವಭಾವದವರು ಸರ್. ಎಷ್ಟೇ ಆಗ್ಲಿ ಕನ್ನಡಿಗರಲ್ವಾ, ತಮ್ಮಿಂದ ಒಂದು ದೊಡ್ಡ ಉಪಕಾರ ಆಗ್ಬೇಕು ಸರ್.
ಏನ್ ಹೇಳು ಕನ್ಫ್ಯೂಷನ್ ಕಣ್ಣಪ್ಪ?
ನಾನು ಕನ್ಫ್ಯೂಷನ್ ಕಣ್ಣಪ್ಪ ಅಲ್ಲ ಸರ್, ಕಲರ್ಫುಲ್ ಕಣ್ಣಪ್ಪ.
ಹ್ಮ್ ಹ್ಮ್ ಹ್ಮ್
ಒಂದು ಸ್ಮಾಲ್ ಲೇಬರ್ ಪ್ರಾಬ್ಲಮ್ ಸರ್. ನನ್ನ ಹತ್ರ ಕೆಲಸ ಮಾಡೋ ನಾಲ್ಕು ಹುಡುಗರ ಪೈಕಿ ಒಬ್ಬ ಮೂಗ ಸರ್. ಅವನು ಒಬ್ಬ ಕೋಟ್ಯಾಧೀಶ್ವರನ ಮಗಳನ್ನ ಲವ್ ಮಾಡ್ತಾ ಇದ್ದಾನೆ ಸರ್. ಹೇಳಿ ಸರ್, ಲವ್ ಮಾಡೋದು ತಪ್ಪಾ?
ಹ್ಮ್ ಲವ್ ಮಾಡೋದು ತಪ್ಪಿಲ್ಲ. ಹ್ಮ್ ಕಣ್ಣಪ್ಪ, ಸ್ವಲ್ಪ ಒಳಗಡೆ ಬರ್ತೀರಾ?
ಓ, ವಿತ್ ಪ್ರೆಷರ್ ಸರ್.
ಹ್ಮ್ ಬನ್ನಿ.
ನಾನು ಯಾರು ಗೊತ್ತಾ?
ಅಮ್ಮ, ತಾಯೇ, ಶಿವ, ಗೋವಿಂದ.
ಅಮ್ಮ, ಅಯ್ಯೋ, ಆ, ಆ, ಅಮ್ಮ, ಅಮ್ಮ, ಆ, ಆ, ಆ,
ಆ ಊಟಿ ಪೊಲೀಸ್ ಅಂದ್ರೆ ಬಹಳ ಒಳ್ಳೆಯವರು.
ನಮ್ಮ ಅವತಾರ ನೋಡಿದ್ರೆ ಗೊತ್ತಾಗುತ್ತೆ.